ಕೊಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಮುಂದಿನ ಕ್ರಮವನ್ನ ಅವರು ಮುಂದುವರಿಸಬೇಕು.
ಇಲ್ಲಿ ಕೊಡ್ತಾರೆ.
ಇದು ಮೊದಲನೇ ಆದ್ಯತೆ. ಯಾಕೆ ಅಂದ್ರೆ ಇದು ರಾಜ್ಯಾದ್ಯಂತ ನನಗೆ ಸಂಪರ್ಕ ಮಾಡ್ತಾ ಇದ್ದಾರೆ.
ತಡಿ ತಡಿ, ತಡಿ.
ಸಿಲ್ವೆ ಬೆಟ್ಟಕ್ಕೆ ತಾವು ರಕ್ಷಣೆ ಕೊಡಬೇಕು, ವಿಸಿಟ್ ಮಾಡಬೇಕು, DC ಅವ್ರ ಹತ್ರ ಹೇಳ್ಬೇಕು, ಮುಖ್ಯಮಂತ್ರಿಗೆ ಹೇಳ್ಬೇಕು ಅಂತ ಹೇಳಿ.
ವಿಡಿಯೋ ಆನ್ ಮಾಡಬೇಕು, ಪ್ಲೇ ಆಗಿಲ್ಲ.
ಹಾಗಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರನೇ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಕೂಡಲೇ ಆ ಲೈಸೆನ್ಸ್ ಅಮಾನತ್ ಮಾಡಿ ಅದಕ್ಕೆ ಒಂದು ಎನ್ಕ್ವೈರಿ ಕಮಿಟಿಯನ್ನ ನೇಮಕ ಮಾಡಿ ವಾಸ್ತವ ಸ್ಥಿತಿ ಏನಂತ ಹೇಳಿ ಅವರು ತರಿಸ್ಕೋಬೇಕು, ಸರ್ಕಾರಕ್ಕೆ ಇದನ್ನು ರದ್ದು ಮಾಡಿ ಅಂತ ಹೇಳಿ ಅವ್ರು ಕಳಿಸ್ಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು DC ಅವ್ರಿಗೆ ಹೇಳ್ತಾ ಇದ್ದೀನಿ.
ಏ ತಟ್ಟೆ ತಪ್ಪಡ, ಏ ಕ್ಲಾಪ್ಸರ್ ಹೊಡಿಬಿಡಿರಪ್ಪ.
ಎರಡನೇದಾಗಿ ಆನೆಗಳ ಹಾವಳಿ ತುಂಬಾ ಇದೆ.
ನಿಮ್ ಹಿಂದ್ಗಡೆ ಇದ್ದವ್ರನ್ನ ಹೊಡಿತಿರೋದಲ್ಲಿ ಏ ನ್ಯಾಯ ಸಿಕ್ಬಿಡುತ್ತೆ ನಿಮ್ಗಲ್ಲ.
ಆನೆಗಳು ಯಾಕೆ ಊರಿಗೆ ಬರ್ತಾ ಇದ್ದಾವೆ ಅಂತೇಳಿ ನಿಮ್ಗೂ ಗೊತ್ತಿದೆ. ಕಾಡಿನ ಒಳಗಡೆ ಅವ್ರ ನೆಲೆಯನ್ನ ನಾವು ಮನುಷ್ಯರು ಹಾಳು ಮಾಡಿದೀವಿ. ಅದು ಕಾಡುಗಳ ಇರ್ಬೋದು, ಗಣಿಗಾರಿಕೆಯವನ್ನ ಇರ್ಬೋದು, ಅಥವಾ ಬೇರೆ ಬೇರೆ ತರದ ಚಟುವಟಿಕೆಗಳಿರ್ಬೋದು. ಎಲ್ಲ ಕಾರಣಕ್ಕೆ ಆನೆಯ ನೆಮ್ಮದಿಯನ್ನ, ಒಟ್ಟು ಕಾಡು ಪ್ರಾಣಿಗಳ ನೆಮ್ಮದಿಯನ್ನ ಹಾಳು ಮಾಡಿದೀವಿ. ಅವು ಈಗ ಊರ್ ಕಡೆಗೆ ಬರ್ತಾ ಇದ್ದಾವೆ. ಈಗ ಅದಕ್ಕೆ ಬಂದೋಬಸ್ತ್ ಜವಾಬ್ದಾರಿ ಸರ್ಕಾರ ಯಾಕೆ ಹಿಂಗಾಗಿದೆ ಅಂತೇಳಿ ಅರ್ಥ ಮಾಡಿಕೊಂಡು ಆ ಕೆಲಸವನ್ನ, ಜವಾಬ್ದಾರಿಯನ್ನ ಸರ್ಕಾರ ತಗೋಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಸಾದಿಕ್ ಮೇಡಮ್ಗೆ ಬಹಳ ಅರ್ಜೆಂಟಾಗಿ ಹೇಳ್ತಾ ಇದ್ದಾರೆ. ಅಲ್ಲಿ ಗಣಿಗಾರಿಕೆಗೆ ಸುಮಾರು 18 ಚೆಕ್ ಡ್ಯಾಮ್ಗಳಿಗೆ ಪರ್ಮಿಷನ್ ಕೊಟ್ಬಿಟ್ಟಿದ್ರು. ಎಷ್ಟು ವರ್ಷ ಆಯ್ತು? 10ರಲ್ಲಿ, ಆ 10-11ರಲ್ಲಿ.
11 10 11.
ಅವಾಗ್ಲೇನೆ ನಾವು ಕೆಲವು ಗಣಿಗಾರಿಕೆಯವ್ರನ್ನೆಲ್ಲ ವಿರೋಧ ಮಾಡಿಕೊಂಡು ನನ್ನ ಮನೆಗೆ ಬ್ಯಾಗ್ ಹಿಡ್ಕೊಂಡ್ ಬಂದಿದ್ರು, ಸಾರ್ ತಾವು ಸುಮ್ಮನೆ ಇದ್ಬಿಡಿ ಸಾರ್, ನಿಮ್ ಕೈ ಮುಗಿತೀವಿ ಅಂತ ಹೇಳಿ. ಅವ್ರಿಗೆ ಅವತ್ತೇ ಹೇಳ್ ಕಳ್ಸಿದ್ದೆ, ನೀನು ಇಲ್ಲಿ 2 ನಿಮಿಷ ತಡ ಮಾಡಿದ್ರೆ ಪೊಲೀಸ್ನವ್ರನ್ನ ಕರೆಸಿ ನಿನ್ನ ಅವ್ರಿಗೆ ಒಪ್ಪಿಸ್ತೇನೆ ಅಂತ. ಹಾಗಾಗಿ ಅವರು ಎದುರಿಸಿ ಮನೆಯಿಂದ ಕಳ್ಸಿದ ಮೇಲೆ ನಾವು ಕೋರ್ಟಿಗೆ ಹಾಕಿದ್ವಿ. ಕೋರ್ಟು ಅದನ್ನ ನಿಲ್ಲಿಸ್ತು. ಈ ಒಂದು ವ್ಯಾಪ್ತಿಯಲ್ಲಿ ಪಶ್ಚಿಮ ಘಟ್ಟದಲ್ಲಿ ಗಣಿಗಾರಿಕೆ ಮಾಡಬಾರ್ದಂತ ಹೇಳಿ ಆ ಜವಾಬ್ದಾರಿ ಸಾರ್ವಜನಿಕವಾಗಿ ನಾವು ಮಾಡ್ತಾ ಇರುವಾಗ ಸಂಬಂಧಪಟ್ಟಂತ ಅರಣ್ಯ ಇಲಾಖೆ ಬಹಳ ಜವಾಬ್ದಾರಿಯನ್ನ ನಿರ್ವಹಿಸೋದ್ರಲ್ಲಿ ಫೇಲ್ಯೂರ್ ಆಗಿದೆ.
ಸುಪ್ರೀಂ ಕೋರ್ಟ್
ಅದು ಪಶ್ಚಿಮ ಘಟ್ಟ ಇರ್ಬೋದು, ಅದು ಹೊಸಪೇಟೆ ಇರ್ಬೋದು, ಇನ್ನೊಂದು ಕಡೆ ಇರ್ಬೋದು. ಇದು ಎಲ್ಲದೂ ಕೂಡ ವಿಷಯವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮೊನ್ನೆ ನಾನು ಮಾತಾಡಿ ಹೇಳಿದ್ದೀನಿ. ಈಗ 3 ದಿವಸದಿಂದ ಬೇರೆ ವಿಷಯಕ್ಕೆ ರಾಜಣ್ಣ ಸಿಕ್ಕಿದ್ರು, ಅವ್ರಿಗೂ ಹೇಳಿದ್ದೀನಿ. ಹಾಗಾಗಿ ಈಗ ನಾವು ಮುಖ್ಯಮಂತ್ರಿಗಳಿಗೆ ಸಂದೇಶವನ್ನ ಕಳಿಸ್ಲಿಕ್ಕೆ ಮೇಡಮ್ DC ಅವರು ನಮ್ಮ ಜೊತೆ ಇದ್ದಾರೆ. DC ಅವ್ರಿಗೆ ಹೇಳ್ತೇವೆ, ಗಣಿಗಾರಿಕೆ ನಿಲ್ಬೇಕು.
ಆನೆ ಕಾರಿಡಾರ್ ಏನಿದೆ ಆ ಭಾಗದಲ್ಲಿ ಅದನ್ನ ಮುಕ್ತವಾಗಿ ಇಕ್ಕಬೇಕು. ಮತ್ತೆ ಅಲ್ಲಿ ಏನೇನು ತೊಂದರೆ ಇದೆಯೋ ಅವರೇ ಖುದ್ದಾಗಿ ಈ ವಿಷಯವನ್ನ ಗಮನಿಸಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಂತೇಳಿ ಮೇಡಮ್ಗೆ ಹೇಳ್ತಾ ಇದೀವಿ. ಹಾಗೆ ಈಗ ಫೈನಾನ್ಸ್ಗಳದ್ದು ಏನು ತೊಂದರೆ ಆಗಿದೆ ಅದನ್ನ ಕೂಡ ನಾನು ಈಗ ಮುಖ್ಯಮಂತ್ರಿಗೆ ಬಹಳ ದೀರ್ಘವಾಗಿ ಅರ್ಥ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ನೋಡಿ, ಫೈನಾನ್ಸ್ ಇದೆಯಲ್ಲ, ಅದು ಯಾರ ಮನೆಯ ಆಸ್ತಿಯ ಹಣನೂ ಅಲ್ಲ. ಅದು ಸರ್ಕಾರ ಏನೋ ಒಂದಿಷ್ಟು ಕಾನೂನು ಭದ್ರ ಮಾಡಿದೆ. ಬಡ್ಡಿ ಕಾಸಿನ ವ್ಯವಹಾರ ಮಾಡೋನು, ಫೈನಾನ್ಸ್ ವ್ಯವಹಾರ ಮಾಡೋನಿಗೆ ಕಾನೂನಿನ ಭಯ ತರಿಸೋ ಕೆಲಸ ಮಾಡಿದ್ದಾರೆ. ಆದರೆ